ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. mahabharat, ಭಾಗವತ, ಅಷ್ಟಾದಶ ಪುರಾಣಗಳನ್ನು ವ್ಯಾಸ ಮಹರ್ಷಿಗಳು ರಚಿಸಿದ್ದು ಈ ಜಾಗದಲ್ಲೇ. ಇತಿಹಾಸದಲ್ಲಿ ನಮೂದಿಸಲಾಗದಷ್ಟು ಹಿಂದಿನಿಂದ ನಮ್ಮ ಹಿರಿಯರು ಬದ್ರಿಕಾಶ್ರಮಕ್ಕೆ ಹೋಗ್ತಾನೇ ಇದ್ದಾರೆ ಅಲ್ವಾ? ಇದೇ ಬದರಿ ಕ್ಷೇತ್ರದ ಹತ್ತಿರದಲ್ಲಿ ಮಾಣ ಅನ್ನುವ ಒಂದು ಚಿಕ್ಕ ಗ್ರಾಮ ಇದೆ. ಈ ಗ್ರಾಮದಲ್ಲಿ ಇರುವಂತಹ ಒಂದು ಗುಹೆ, ಈ ಗುಹೆಯೊಳಗಡೆ ವ್ಯಾಸರು mahabharat, ಭಾಗವತ ಹಾಗೂ ಅಷ್ಟಾದಶ ಪುರಾಣಗಳನ್ನು ರಚಿಸಿದ್ದು. ಅಷ್ಟು ಮಾತ್ರ ಅಲ್ಲ, ಶಂಕರಾಚಾರ್ಯರ ಭಾಷ್ಯ ಗ್ರಂಥಗಳ ರಚನೆಯಾಗಿದ್ದು ಕೂಡ ಇದೇ ಗುಹೆಯಲ್ಲೇ. ಇನ್ನು ಮಧ್ವಾಚಾರ್ಯರು ಸಮಾಧಸ್ಥರಾಗಿದ್ದು ಇಲ್ಲೇ. ಹಾಗಾಗಿ ಇಲ್ಲಿ ಅವರ ಬೃಂದಾವನವನ್ನು ಕೂಡ ನೋಡಬಹುದು. ಇವಿಷ್ಟು ಈ ಗುಹೆಯ ವಿಶೇಷ. ಇನ್ನು ಪಾಂಡವರ ಸ್ವರ್ಗಾರೋಹಣದ ದಾರಿ ನೋಡ್ಬೇಕಾ ನೀವು? ಪಾಂಡವರು ಹಾಗೂ ದ್ರೌಪದಿ ಸ್ವರ್ಗದ ಕಡೆ ಹೊರಟ ದಾರಿ ಬದರಿ ಕ್ಷೇತ್ರದಿಂದ 8 ಮೈಲಿ ದೂರದಲ್ಲಿ ವಸುಧಾರ ಅನ್ನುವ ಜಲಪಾತ, 8 ಧಾರೆಗಳು, 400 ಅಡಿ ಎತ್ತರದಿಂದ ನೀರು ಧುಮ್ಮುಕ್ಕುತ್ತಿರುತ್ತದೆ. ಈ ವಸುಧಾರ ಹರಿಯುವ ದಾರಿಯನ್ನು ಹಿಡಿದು ಹೊರಟರೆ ಅದುವೇ ಪಾಂಡವರ ಸ್ವರ್ಗಾರೋಹಣದ ದಾರಿ. ಇನ್ನು ಇದೇ ಮಾಣ ಗ್ರಾಮದ ಹತ್ತಿರ ಮುಚಕುಂದ ಅನ್ನುವ ಗುಹೆ ಇದೆ. ಮುಚಕುಂದ ತಪಸ್ಸನ್ನು ಮಾಡಿ ವಿಷ್ಣು ಪಾದವನ್ನು ಪಡೆದ ಜಾಗ ಬದರಿ ಕ್ಷೇತ್ರದ ಪಶ್ಚಿಮಕ್ಕೆ 21,640 ಅಡಿ ಎತ್ತರದಲ್ಲಿರುವ ನೀಲಕಂಠ ಶಿಖರದಲ್ಲಿ ಈಗಲೂ ಅಷ್ಟೇ ಶ್ರಾವಣ ಮಾಸದಲ್ಲಿ ಹಿಮ ಸರಿದು ಬೆಟ್ಟದ ಮೇಲಿನ ವಿಷ್ಣು ಪಾದುಕೆಗಳು ನಮಗೂ ನಿಮಗೂ ಕಾಣಸಿಗುತ್ತದೆ. ವಿಷ್ಣುವಿನ ಪಾದುಕೆಗಳು. ಇದರ ಹತ್ತಿರದಲ್ಲೇ ಊರ್ವಶಿಕುಂಡ ಇದೆ. ಸಾಕ್ಷಾತ್ ನಾರಾಯಣ ತನ್ನ ತೊಡೆಯಿಂದ ಊರ್ವಶಿಯನ್ನು ಅಪ್ಸರೆಗೆ ಜನ್ಮ ನೀಡಿದ ಸ್ಥಳ ಇದು. ಇನ್ನು ಈ ಬದರಿಕಾಶ್ರಮದ ಬಗ್ಗೆ ವನಪರ್ವ ಏನ್ ಹೇಳ್ತದೆ ಗೊತ್ತಾ? ಶೀತ, ಉಷ್ಣ, ಕೋಪ, ತಾಪ, ದುಃಖ, ಹಸಿವು, ಬಾಯಾರಿಕೆ ಈ ಎಲ್ಲವನ್ನು ನೀಗಿಸೋ ಶಕ್ತಿ ಇರುವ ಕ್ಷೇತ್ರ ಬದರಿಕಾಶ್ರಮ ಅಂತ. ಬದರಿ ಅನ್ನುವ ಕ್ಷೇತ್ರ ಇಷ್ಟೆಲ್ಲ ವಿಶೇಷ ಅಂತ ಗೊತ್ತಿತ್ತಾ ನಿಮಗೆ?
ನಿಮಗೆ ಈ ಮಾಹಿತಿ ಇಷ್ಟವಾಗಿದೆ ಅಂತ ಭಾವಿಸುತ್ತೇನೆ. ಇದು ಇಷ್ಟವಾಗಿದ್ದರೆ ನೀವು ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ನೀಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟವಾಗಿದ್ದಲ್ಲಿ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.